ಎಲ್ರಿಗೂ ನಮಸ್ತೆ. ವಾದಿರಾಜರ ಬಗ್ಗೆ ನಾವೆಲ್ಲ ಕೇಳಿದ್ದೀವಿ. ಅವ್ರ ಜೀವನದಲ್ಲಿ ನಡೆದಿರೋಂಥ ಒಂದು ಪ್ರಮುಖ ಘಟನೆನ ನಾವು ಇವತ್ತು ತಿಳ್ಕೊಳ್ಳೋಣ. ವಾದಿರಾಜರು ಸ್ನಾನ ಮಾಡೋಕ್ಕೆ ಅಂತ ನದಿ ಹತ್ರ ಹೋಗ್ತಾರೆ. ಆ ನದಿ ದಡದಲ್ಲಿ ಸ್ನಾನ ಮಾಡ್ತಾ ಕುಳ್ತಿರ್ಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿ ಎದುರುಗಡೆ ಬ್ರಾಹ್ಮಣ ಕೂತ್ಕೊಂಡು ಸಂಧ್ಯಾವನ್ನೇ ಮಾಡ್ತಿರ್ತಾರೆ. ವಾದಿರಾಜರು ಎಂದಂತೆ ನದಿಗೆ ಇಳಿದು ಸ್ನಾನ ಮಾಡ್ಬೇಕಾದ್ರೆ ಅಲ್ಲೊಂದು ಚೇಳು ನೀರೊಳಗಡೆ ಬಿದ್ದೋಗಿರುತ್ತೆ. ಅದನ್ನ ನೋಡಿದಂಥ ವಾದಿರಾಜರು ಅದು ಒದ್ದಾಡ್ತಿರೋದನ್ನ ನೋಡೋಕ್ಕಾಗದೆ ಅದನ್ನ ಕೈಯಿಂದ ಎತ್ತಿ ಪಕ್ಕಕ್ಕೆ ದಡಕ್ಕಾಕಕ್ಕೆ ಪ್ರಯತ್ನ ಪಡ್ತಾರೆ. ಚೇಳು ಅದ್ರ ಗುಣ ಬಿಡುತ್ತಾ? ಯಾವಾಗ ವಾದಿರಾಜರ ಕೈಯಲ್ಲಿ ನೀರಿನ ಬೊಕ್ಸೆ ಸಮೇತ ಅದನ್ನ ಮೇಲೆತ್ತಿದ್ರೋ ಅದಕ್ಕೆ ಅವರ ಕೈನ ಕುಟುಕ್ಬಿಡುತ್ತಂತೆ. ಕುಟುಕಿದ ತಕ್ಷಣ ಆಟೋಮೆಟಿಕಲಿ ಕೈಯಿಂದ ರಕ್ತ ಬರ್ತಿರುತ್ತೆ. ಬಟ್ ಆದರೂ ಕೂಡ ಅವ್ರು ಬಿಡದೆ ಪಕ್ಕಕ್ಕೆ ಎತ್ತ ಹಾಕ್ತಾರೆ. ಬಟ್ ಅದ್ರ ಜೊತೆ ಅದು ನೀರಲ್ಲಿ ವಾಪಸ್ ಬಿದ್ದೋಗುತ್ತೆ. ಮತ್ತೆ ಆ ನೀರಲ್ಲಿ ಬಿತ್ತಲ್ಲ ಅಂತ ಎತ್ತಿ ಪಕ್ಕಕ್ಕೆ ಹಾಕ್ತಾರೆ, ಮತ್ತೆ ಅದು ಕುಟ್ಕುತ್ತೆ. ಇದೇ ರೀತಿ ಸುಮಾರು ಒಂದು ಐದಾರು ಸಾರಿ ಪ್ರಯತ್ನ ಪಟ್ಟ ಮೇಲೆ ಕೊನೆಗೂ ಕೈಯಿಂದ ರಕ್ತ ಸೋರ್ತಿದ್ರು ಕೂಡ ಆ ಚೇಳನ್ನ ಎತ್ತಿ ದಡಕ್ಕೆ ಹಾಕ್ತಾರಂತೆ ವಾದಿರಾಜರು. ಇದನ್ನೆಲ್ಲ ಗಮನಿಸ್ಕೊಂಡು ಕೂತಿದ್ದ ಬ್ರಾಹ್ಮಣ ಹತ್ರ ಬಂದು ವಾದಿರಾಜರಿಗೆ ಹೇಳ್ತಾರಂತೆ, ಅಲ್ಲ ವಾದಿರಾಜ್ರೆ, ನಿಮ್ಗೇನ್ ಬುದ್ಧಿ ಇಲ್ವಾ? ಅದು ಚೇಳು, ಅದು ಕುಟ್ಕುತ್ತೆ ಅಂತ ನಿಮಗೆ ಅಷ್ಟು ಪ್ರಜ್ಞೆ ಇದ್ರೂ ಕೂಡ ಅದು ನೀರಲ್ಲಿ ಬಿದ್ದಿರೋದನ್ನ ತೆಗೆದು ದಡಕ್ಕೆ ಹಾಕೋಕ್ ಪ್ರಯತ್ನ ಪಡ್ತಿದ್ದೀರಲ್ಲ, ನಿಮ್ಗೆ ಅಷ್ಟು ಜ್ಞಾನ ಇಲ್ವೇ ಅಂತ ಕೊಂಕು ಮಾತಲ್ಲಿ ಕೇಳ್ತಾನೆ. ಅದಕ್ಕೆ ವಾದಿರಾಜರು ಹೇಳ್ತಾರೆ, ಅದು ಒಂದು ತೃಣ ಪ್ರಾಣಿ, ಅದು ಅದರ ಲಕ್ಷಣ ಅದರ ತನನ ಬಿಡ್ತಲ್ಲ, ಏನು ಕುಟ್ಕೋದು ಅಂತ ಚಿಕ್ಕ ಪ್ರಾಣಿನೇ ಅದ್ರ ತನ ಬಿಡ್ತಿಲ್ಲ. ಇನ್ನು ನಾನು ಮನುಷ್ಯನಾಗಿ ಉಳ್ಸೋದು, ಬೇರೆಯವ್ರ ಸೇವೆ ಮಾಡೋದು ನನ್ನ ಗುಣ, ನನ್ನ ತನ ಅದು, ಅದನ್ನ ನಾನು ಹೇಗೆ ಬಿಡಕ್ ಸಾಧ್ಯ ಅಂತ ವಾದಿರಾಜರು ಹೇಳ್ತಾರೆ. ಈ ಘಟನೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಾವು ಯಾವುದೋ ಒಂದು ಪರಿಸ್ಥಿತಿಲಿ ಅಥವಾ ಯಾವುದೋ ಒಂದು ಸಂಬಂಧದಲ್ಲಿ ಕಾಂಪ್ರಮೈಸ್ ಆಗ್ಬಿಡ್ತೀವಿ. ನಮ್ಮ ತನನ, ನಮ್ಮ ಧರ್ಮದ ಜೀವನನ ಪಕ್ಕಕ್ಕಿಟ್ಟು ನಾವು ಏನೋ ಒಂದು ಕೆಲಸ ಮಾಡ್ಬಿಡ್ತೀವಿ, ಗೊತ್ತಿಲ್ಲದೇ ಮಿಸ್ಟೇಕ್ಸ್ ಮಾಡ್ಬಿಡ್ತೀವಿ. ಆದರೆ ವಾದಿರಾಜರು ಇದ್ರಲ್ಲಿ ಹೇಳ್ತಿದ್ದಾರೆ, ಅಂಥ ಚಿಕ್ಕ ಪ್ರಾಣಿನ ಅದ್ರ ಸ್ವಭಾವ ಬಿಡಲಿಲ್ಲ. ನಾನು ನನ್ನ ಒಳ್ಳೆತನ ಅಥವಾ ನಾನು ಮತ್ತೊಬ್ಬರನ್ನ ಕಾಪಾಡುವಂಥ ಸ್ವಭಾವನ ನಾನು ಬಿಡ್ಲಾ ಅಂತ ಆ ಬ್ರಾಹ್ಮಣರನ್ನ ಕೇಳ್ತಾರೆ. ಇದನ್ನ ನಾವು ಎಲ್ಲರೂ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಕೂಡ ಅಷ್ಟೇ ನಮ್ಮ ಒಳ್ಳೆಯ ಸ್ವಭಾವನ ಯಾವುದೇ ಎಲ್ಲೇ ಹೋದ್ರೂ ಕೂಡ, ಯಾವುದೇ ಜಾಗದಲ್ಲಿ ಹೋದ್ರೂ ಕೂಡ ಬಿಡಬಾರ್ದು. ನಮಸ್ತೆ.